ಸರ್, ಏಪ್ರಿಲ್ ಹದಿನಾಲ್ಕು ಮೋದಿ ಅವರು ಚಿಕ್ಕಬಳ್ಳಾಪುರದ ಸಮಾವೇಶ ಅಂತಿತ್ತು, ಅದೇನು ಆಗುತ್ತಾ ಅಥವಾ
ಇನ್ನೂ ಅಧಿಕೃತವಾಗಿ ನಮಗೆ ಮಾಹಿತಿ ಬಂದಿಲ್ಲ. ದಿನಾಂಕ ಅವರು ಪ್ರಚುರಪಡಿಸಿಲ್ಲ, ಅಧಿಕೃತವಾಗಿ ನಮಗೆ ಹೇಳಿಲ್ಲ ಹದಿನಾಲ್ಕ ಅಥವಾ ಇನ್ನೊಂದು ದಿನಾಂಕ ಇದೆಯಾ. ಆದರೆ ನಮ್ಮ ರಾಜ್ಯದಲ್ಲಿ ಮತ್ತೆ ಮೂರ್ನಾಲ್ಕು ಬಾರಿ ಆದರೂ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ನೋಡೋಣ, ನಾವು ಕೂಡ ಅದನ್ನು ಎದುರು ನೋಡ್ತಾ ಇದ್ದೀವಿ.
ಸರ್, ಏಪ್ರಿಲ್ ಹದಿನಾಲ್ಕು ಮೋದಿ ಅವರು ಚಿಕ್ಕಬಳ್ಳಾಪುರದ ಸಮಾವೇಶ ಅಂತಿತ್ತು, ಅದೇನು ಆಗುತ್ತಾ ಅಥವಾ
ಇನ್ನೂ ಅಧಿಕೃತವಾಗಿ ನಮಗೆ ಮಾಹಿತಿ ಬಂದಿಲ್ಲ. ದಿನಾಂಕ ಅವರು ಪ್ರಚುರಪಡಿಸಿಲ್ಲ, ಅಧಿಕೃತವಾಗಿ ನಮಗೆ ಹೇಳಿಲ್ಲ ಹದಿನಾಲ್ಕ ಅಥವಾ ಇನ್ನೊಂದು ದಿನಾಂಕ ಇದೆಯಾ. ಆದರೆ ನಮ್ಮ ರಾಜ್ಯದಲ್ಲಿ ಮತ್ತೆ ಮೂರ್ನಾಲ್ಕು ಬಾರಿ ಆದರೂ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ನೋಡೋಣ, ನಾವು ಕೂಡ ಅದನ್ನು ಎದುರು ನೋಡ್ತಾ ಇದ್ದೀವಿ.
ಸರ್, ಏಪ್ರಿಲ್ ಹದಿನಾಲ್ಕು ಮೋದಿ ಅವರು ಚಿಕ್ಕಬಳ್ಳಾಪುರದ ಸಮಾವೇಶ ಅಂತಿತ್ತು, ಅದೇನು ಆಗುತ್ತಾ ಅಥವಾ?
ಇನ್ನೂ ಅಧಿಕೃತವಾಗಿ ನಮಗೆ ಮಾಹಿತಿ ಬಂದಿಲ್ಲ. ದಿನಾಂಕ ಅವರು ಪ್ರಚುರಪಡಿಸಿಲ್ಲ, ಅಧಿಕೃತವಾಗಿ ನಮಗೆ ಹೇಳಿಲ್ಲ ಹದಿನಾಲ್ಕ ಅಥವಾ ಇನ್ನೊಂದು ದಿನಾಂಕ ಇದೆಯಾ. ಆದರೆ ನಮ್ಮ ರಾಜ್ಯದಲ್ಲಿ ಮತ್ತೆ ಮೂರ್ನಾಲ್ಕು ಬಾರಿ ಆದರೂ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ನೋಡೋಣ, ನಾವು ಕೂಡ ಅದನ್ನು ಎದುರು ನೋಡ್ತಾ ಇದ್ದೀವಿ.